ವಿಶೇಷವಾಗಿ ಶ್ರಾವಣ ಮಾಸದ ನಿಮಿತ್ತವಾಗಿ ಶ್ರೀ ಓಲೆ ಮಠದ ವತಿಯಿಂದ ಜಮಖಂಡಿ ನಗರದ ಎಲ್ಲ ಓಣಿ ಓಣಿಗಳಿಗೆ ವಚನ ಶ್ರಾವಣ ಅನ್ನುವಂಥ ಕಾರ್ಯಕ್ರಮವನ್ನು ನಾವು ಓಲೆ ಮಠದ ವತಿಯಿಂದ ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಮಠದಲ್ಲೇ ಪ್ರವಚನ ಮಾಡ್ಬೋದಾಗಿತ್ತು, ಆದರೆ ಈ ಓಣಿ ಓಣಿಗಳಿಗೆ ಹೋಗಿ ಮಠನೇ ಈಗ ಎಲ್ಲರೂ ಸಹಿತ ಮಠಕ್ಕೆ ಪ್ರವಚನ ಕೇಳಕ್ಕೆ ಬರ್ತಾರೆ. ಆದ್ರೆ ಮಠನೇ ಇವತ್ತು ಓಣಿ ಓಣಿಗಳಿಗೆ ಹೋಗಿ ಈ ವಿಶೇಷ ವಚನ ಶ್ರಾವಣ ಕಾರ್ಯಕ್ರಮವನ್ನು ಬಹಳ ಅಭೂತಪೂರ್ವವಾಗಿ ಮಾಡ್ತಾ ಇದೆ. ಅದರ ಸಲುವಾಗಿ ಎಲ್ಲರೂ ನಮ್ಮ ಜಮಖಂಡಿ ನಗರದ ಎಲ್ಲ ಹಿರಿಯರು ಎಲ್ಲರ ಅವರ ಮಾರ್ಗದರ್ಶನದೊಳಗೆ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಾವು ಮಾಡ್ತಾ ಇದ್ದೇವೆ. ಯಾಕೆ ಮಾಡ್ತಾ ಇದ್ದೇವೆ ಅಂತಂದರೆ, ಇವತ್ತಿನ ದಿವಸ ಎಲ್ಲ ಧರ್ಮದ ಆಚಾರ ವಿಚಾರಗಳನ್ನು, ಆರೋಗ್ಯದ ಬಗ್ಗೆ ನಿಷ್ಕಾಳಜಿಯನ್ನು ಇವತ್ತಿನ ಜನಾಂಗವೆಲ್ಲರೂ ಸಹಿತ ಮಾಡ್ತಾ ಇದ್ದಾರೆ. ಅದಕ್ಕೊಂದು ಸ್ವಲ್ಪ ಆರೋಗ್ಯದ ಬಗ್ಗೆ, ಒಂದು ಸ್ವಲ್ಪ ಧರ್ಮದ ಬಗ್ಗೆ ಜಾಗೃತಿ ಮೂಡಿಸಬೇಕನ್ನೋ ಸಲುವಾಗಿ ಈ ಶ್ರಾವಣ ಮಾಸದ ನಿಮಿತ್ತ ಈ ವಚನ ಶ್ರಾವಣ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ನೀವು ಜಮಖಂಡಿ ನಗರ ಎಲ್ಲದ ಗುರು ಹಿರಿಯರು, ಎಲ್ಲ ಸಮಾಜದ ಗುರು ಹಿರಿಯರು ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಡಬೇಕೆಂದು ತಮ್ಮೆಲ್ಲರಲ್ಲಿ ವಿನಂತಿಯನ್ನು ಮಾಡಿಕೊಂಡು ನಮ್ಮ ಮಾತುಗಳಿಗೆ ವಿರಾಮ.